ನಮಸ್ಕಾರ ಸ್ನೇಹಿತರೆ, ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ಇದು ಜಸ್ಟ್ ಮ್ಯಾರೀಡ್ ಸಿನಿಮಾ. ಶೈನ್ ಶೆಟ್ಟಿ ಅವರು ನಾಯಕ ನಟರಾಗಿ ನಟಿಸಿರುವಂಥ ಈ ಚಿತ್ರ ಉತ್ತಮ ಓಪನಿಂಗನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಟ್ರೇಲರೆಲ್ಲ ವೀಕ್ಷಣೆ ಮಾಡಿದಾಗ ಇದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅನ್ನೋದರಲ್ಲಿ ಯಾವುದೇ ರೀತಿಯ ಅನುಮಾನ ಇರಲಿಲ್ಲ. ಯಾಕಂತೇಳಿದರೆ ಹಾಗೆ ತುಂಬ ಒಂದು ತಮಾಷೆದಾಯಕವಾಗಿ ಒಂದು ಕೌಟುಂಬಿಕ ಸಿನಿಮಾ ಅಂತಲೇ ಹೇಳ್ಬೋದು. ಕುಟುಂಬ ಸಮೇತರಾಗಿ ವೀಕ್ಷಣೆ ಮಾಡುವಂಥ ಸಿನಿಮಾ ಅಂತ ಹೇಳ್ಬೋದು. ಈ ಚಿತ್ರ ಉತ್ತಮ ಓಪನಿಂಗನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಚಿತ್ರ ವೀಕ್ಷಣೆ ಮಾಡಿದಂಥ ಪ್ರೇಕ್ಷಕರು ಕೂಡ ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಚಿತ್ರ ಹೀಗೆ ಉತ್ತಮ ಪ್ರದರ್ಶನ ಕಾಣಲಿ, ಚಿತ್ರರಂಗದಲ್ಲಿ ಶೈನ್ ಶೆಟ್ಟಿ ಅವರು ನಾಯಕ ನಟರಾಗಿ ಮುಂದುವರಿಯುವಂತೆ ಮಾಡಲಿ, ನಾಯಕ ನಟರಾಗಿ ಬೆಳೆಯುವಂತೆ ಮಾಡಲಿ ಅಂತ ನಮ್ಮ ಕಡೆಯಿಂದ ಶೈನ್ ಶೆಟ್ಟಿ ಅವರಿಗೆ ಹಾಗೆಯೇ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೀವಿ. All the best Just Married Kannada feature film. ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ಇದು ಜಸ್ಟ್ ಮ್ಯಾರೀಡ್ ಸಿನಿಮಾ. ಶೈನ್ ಶೆಟ್ಟಿ ಅವರು ನಾಯಕ ನಟರಾಗಿ ನಟಿಸಿರುವಂಥ ಈ ಚಿತ್ರ ಉತ್ತಮ ಓಪನಿಂಗನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಈ ಚಿತ್ರದ ಟ್ರೇಲರೆಲ್ಲ ವೀಕ್ಷಣೆ ಮಾಡಿದಾಗ ಇದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅನ್ನೋದರಲ್ಲಿ ಯಾವುದೇ ರೀತಿಯ ಅನುಮಾನ ಇರಲಿಲ್ಲ. ಯಾಕಂತೇಳಿದರೆ ಹಾಗೆ ತುಂಬ ಒಂದು ತಮಾಷೆದಾಯಕವಾಗಿ ಒಂದು ಕೌಟುಂಬಿಕ ಸಿನಿಮಾ ಅಂತಲೇ ಹೇಳ್ಬೋದು. ಕುಟುಂಬ ಸಮೇತರಾಗಿ ವೀಕ್ಷಣೆ ಮಾಡುವಂಥ ಸಿನಿಮಾ ಅಂತ ಹೇಳ್ಬೋದು. ಈ ಚಿತ್ರ ಉತ್ತಮ ಓಪನಿಂಗನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಚಿತ್ರ ವೀಕ್ಷಣೆ ಮಾಡಿದಂಥ ಪ್ರೇಕ್ಷಕರು ಕೂಡ ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಚಿತ್ರ ಹೀಗೆ ಉತ್ತಮ ಪ್ರದರ್ಶನ ಕಾಣಲಿ, ಚಿತ್ರರಂಗದಲ್ಲಿ ಶೈನ್ ಶೆಟ್ಟಿ ಅವರು ನಾಯಕ ನಟರಾಗಿ ಮುಂದುವರಿಯುವಂತೆ ಮಾಡಲಿ, ನಾಯಕ ನಟರಾಗಿ ಬೆಳೆಯುವಂತೆ ಮಾಡಲಿ ಅಂತ ನಮ್ಮ ಕಡೆಯಿಂದ ಶೈನ್ ಶೆಟ್ಟಿ ಅವರಿಗೆ ಹಾಗೆಯೇ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೀವಿ. All the best Just Married Kannada feature film. ಧನ್ಯವಾದಗಳು ಸ್ನೇಹಿತರೆ.